ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವಳಿ ನಗರದಲ್ಲಿರುವ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಇರುವ ಐದು ನೂರ ಮೂವತ್ತಾರು ಪುಂಡರನ್ನ ಹಳೆ ಸಿಆರ್ ಮೈದಾನಕ್ಕೆ ಕರೆಯಿಸಿ ವಾರ್ನಿಂಗ್ ನೀಡಿದ್ದಾರೆ ಅಷ್ಟೇ ಅಲ್ಲದೆ ಹುಡುಗಿಯರನ್ನ ಕಾಡಿಸುವ ಪುಂಡರನ್ನ ಗಡಿಪಾರು ಕೂಡ ಮಾಡಲಾಗುತ್ತದೆ ಅಂತ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದ್ದಾರೆ ನಗರ ಕಮಿಷನೇಟ್ ವ್ಯಾಪ್ತಿಯಲ್ಲಿ ಮಹಿಳೆಯರು ಯುವತಿಯರು ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ ಅದರಲ್ಲಿ ಪ್ರಮುಖವಾಗಿ ಕೊಲೆ ಪೋಕ್ಸೋ ರೇಪ್ ಪ್ರಕರಣದ ಆರೋಪಿಗಳ ದಸ್ತಗಿರಿ ತ್ವರಿತವಾಗಿ ಆದಂಥ ಸಂದರ್ಭದಲ್ಲಿ ಮಾಡುವಂಥದ್ದು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು ಅವ್ರಿಗೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗದ ರೀತಿಯಲ್ಲಿ ಏನು ಕಾನೂನಲ್ಲಿ ಅವಕಾಶ ಇದೆ ಆ ರೀತಿ ಪ್ರಾಪರ್ ಆಗಿ ರೆಪ್ರೆಸೆಂಟ್ ಮಾಡುವಂಥದ್ದು ಅವರುಗಳ ಕಡೆಯಿಂದ ಏನಾದರೂ ಫರ್ದರ್ ತೊಂದರೆ ಆದಂಥ ಸಂದರ್ಭದಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಬರೆಯುವಂಥದ್ದು ಪ್ರತ್ಯೇಕ ಪ್ರಕರಣ ದಾಖಲು ಮಾಡಿಕೊಳ್ಳುವಂಥದ್ದು ಈ ಥರ ನಿರಂತರವಾಗಿ ಮಾಡ್ತಾ ಇದೀವಿ ಅದ್ರ ಜೊತೆ ಗಂಭೀರ ಪ್ರಕರಣಗಳಲ್ಲಿ ರೌಡಿ ಶೀಟ್ಗಳನ್ನ ಓಪನ್ ಮಾಡಿದ್ದೀವಿ ಮತ್ತೆ ನಾವು ಪ್ರಿವೆಂಟಿವ್ ಆಗಿ ಅಂದ್ರೆ ಈ ತರ ಕೃತ್ಯಗಳು ಜರುಗಿಸ ನಡೀಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸೇಷನ್ ಎಕ್ಸಸೈಸ್ ಅಂತ ಮಾಡ್ತೀವಿ ಮತ್ತೆ ಸಾಕಷ್ಟು ಇಲ್ಲಿ ಮೊಹಲ್ಲಾ ಕಮಿಟಿ ಮೀಟಿಂಗು ಪೀಸ್ ಕಮಿಟಿ ಮೀಟಿಂಗ್ ರೀತಿಯಲ್ಲಿ ವಿವಿಧ ಧಾರ್ಮಿಕ ಸ್ಥಳಗಳಲ್ಲಿ ಆಮೇಲೆ ಧಾರ್ಮಿಕ ಮುಖಂಡರು ಸಮುದಾಯ ಮುಖಂಡರು ಮತ್ತೆ ಎಲ್ಲೆಲ್ಲಿ ಹಾಟ್ಸ್ಪಾಟ್ಸ್ ಇದೆ ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಬಿ ಬಿ ಇಂಜಿನಿಯರಿಂಗ್ ಕಾಲೇಜ್ ಇದೆ ಅದು ಒಂದು ಹಾಟ್ ಸ್ಪಾಟ್ ಯಾಕೆಂದ್ರೆ ಅಲ್ಲಿ ವಿದ್ಯಾರ್ಥಿನ ಬಹಳ ದೊಡ್ಡ ಸಂಖ್ಯೆಯಲ್ಲಿರ್ತಾರೆ ಬಸ್ ಸ್ಟ್ಯಾಂಡ್ಗಳು ರೈಲ್ವೆ ಸ್ಟೇಷನ್ಗಳು ಹಾಟ್ಸ್ಪಾಟು ಅದೇ ರೀತಿ ಮಾರ್ಕೆಟ್ಗಳು ಹಾಟ್ಸ್ಪಾಟ್ ಆಮೇಲೆ ಸ್ವಲ್ಪ ಔಟ್ಸ್ಕರ್ಟ್ ಏರಿಯಾಗಳಲ್ಲಿ ಎಲ್ಲಿ ಪ್ರೀವಿಯಸ್ ಇನ್ಸಿಡೆಂಟ್ ಆಗಿದೆ ಆ ಒಂದು ಪ್ರದೇಶಗಳು ಕೂಡ ಹಾಟ್ಸ್ಪಾಟ್ ರೀತಿಯಲ್ಲಿ ನಮ್ಮ ಪ್ರತಿ ಠಾಣೆಯಲ್ಲಿ ಸುಮಾರು ಏಳೆಂಟು ಹಾಟ್ಸ್ಪಾಟ್ ಲೆಕ್ಕದಲ್ಲಿ ನಮ್ಮ ಹದಿನೈದು ಲಾಂಡ್ ಆರ್ಡರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅನ್ನ ಐಡೆಂಟಿಫೈ ಮಾಡಿದ್ವಿ ಈ ಹಾಟ್ಸ್ಪಾಟ್ಸ್ ಮಹಿಳೆಯರು ಮಕ್ಕಳು ಮತ್ತು ವಿದ್ಯಾರ್ಥಿನಿಯರು ಯುವತಿಯರ ಒಂದು ಸುರಕ್ಷತೆ ಹಿನ್ನೆಲೆಯಲ್ಲಿ ಐಡೆಂಟಿಫೈ ಮಾಡಿರುವಂಥ ಹಾಟ್ಸ್ಪಾಟ್ಸು ಆ ಏರಿಯಾಗಳಲ್ಲಿ ನಮ್ಮ ಹೊಯ್ಸಳ ಹೆಚ್ಚು ಸ್ಟಾಪ್ಸನ್ನು ಇಟ್ಕೊಂಡಿರುತ್ತೆ ಅದೇ ರೀತಿ ನಮ್ಮ ಅಧಿಕಾರಿಗಳು ಹೆಚ್ಚು ಭೇಟಿ ಮಾಡ್ತಾರೆ ಬೀಟ್ನವರು ಅಲ್ಲಿ ಭೇಟಿ ಮಾಡ್ತಾರೆ ಮತ್ತೆ ನಾವು ಸಾರ್ವಜನಿಕ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅಂತ ಏರಿಯಾಗಳಲ್ಲೇ ಮಾಡುವಂಥದ್ದು ಇದರ ಉದ್ದೇಶ ಮುಖ್ಯವಾಗಿ ಅಪ್ರಾಪ್ತ ಮಕ್ಕಳೇನಿದ್ದಾರೆ ಅದೇ ರೀತಿ ಯುವತಿಯರು ಮತ್ತೆ ಮಹಿಳೆಯರು ಅವರ ಮೇಲೆ ಆಗುವಂಥ ದೌರ್ಜನ್ಯವನ್ನು ಲೈಂಗಿಕ ದೌರ್ಜನ್ಯ ಇರ್ಬೋದು ಅಥವಾ ಯು ಟೀಸಿಂಗ್ ಇರ್ಬೋದು ಬೇರೆ ಯಾವುದೇ ರೀತಿ ಕೃತ್ಯಗಳು ಅವ್ರ ಮೇಲೆ ಆದ್ರೆ ತಡೆ ಹಿಡಿಯುವಂಥದ್ದು ಉದ್ದೇಶ ಆಗಿದೆ ಇತ್ತೀಚೆಗೆ ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಶರಾವತಿ ನಗರ ಅನ್ನುವಂಥ ಏರಿಯಾದಲ್ಲಿ ಸುಮಾರು ಹದಿನಾರು ವರ್ಷದ ಅಪ್ರಾಪ್ತ ಬಾಲಕಿಯೊಬ್ಬರಿಗೆ ಚುಡಾಯಿಸುವಂಥದ್ದು ನಂತರ ಅವಳನ್ನ ಸ್ವಲ್ಪ ದೂರ ಗಾಡಿಲಿ ಚೇಜ್ ಮಾಡಿದ್ದಂಥದ್ದು ಅದನ್ನ ನೋಡಿ ಅವಳು ಆ ಹೆಣ್ಮಗು ಎದುರು ಬಿಟ್ಟು ಓಡೋಗಿದ್ದಂಥದ್ದು ಒಂದು ಗಂಭೀರ ಪ್ರಕರಣ ನಡೆದಿತ್ತು ಆ ಪ್ರಕರಣದ ಬಗ್ಗೆ ಮಾಹಿತಿ ಸಿಕ್ಕ ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರಾತ್ರೋರಾತ್ರಿ ಕಾರ್ಯಾಚರಣೆಯನ್ನ ಮಾಡಿ ಸುಮಾರು ಐದು ಜನ ಯಾರು ಕೃತ್ಯದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ ಐದು ಜನರನ್ನ ಅರೆಸ್ಟ್ ಮಾಡಿ ಅಪ್ರಾಪ್ತ ಬಾಲಕಿ ಇದ್ದ ಹಿನ್ನೆಲೆಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿಕೊಂಡು ಐದು ಜನರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ ತೊಂದರೆ ಕೊಡ್ತಾರೆ ಅವೆಲ್ಲರ ಮೇಲೆ ಮಾತಿಡ್ಬೇಕು ಇವರ ನೀಟಾಗಿ ಮೇಂಟೈನ್ ಮಾಡಬೇಕು ಪೀರಿಯಾಟಿಕ್ ಆಗಿಂತ ಮಾಡಬೇಕು ಕರ್ಸೋ ಚಟುವಟಿಕೆ ಏನಿದೆ ಆಕ್ಟಿವಿಟಿ ಏನಿದೆ ನೋಡಬೇಕು ಮತ್ತೆ ಇವ್ರನ್ನ